ಮತ್ತೆ ಕತ್ತಿ ಕುಟುಂಬ ಗೆದ್ದು ಬಿಗಿರುವಂತದ್ದು 15ಕ್ಕೆ 15 ನಿರ್ದೇಶಕರ ಸ್ಥಾನಗಳು ಕತ್ತಿ ಪ್ಯಾನಲ್ನಲ್ಲಿ ಭರ್ಜರಿ ಗೆಲುವನ್ನು ದಾಖಲಿಸಿರುವುದು. ನಮ್ಮ ಜೊತೆಗೆ ಎಕ್ಸ್ಕ್ಲೂಸಿವ್ ಆಗಿ ಮಾತಾಡೋಕೆ ಮಾಜಿ ಸಂಸದ ರಮೇಶ್ ಕತ್ತಿ ಅವರು ಇದ್ದಾರೆ, ಅವರೇ ಮಾತಾಡ್ಸೋಣ. ಸರ್, ಈಗ ಒಂದು ತಿಂಗಳ ಕಾಲ ಅಬ್ಬರದ ಪ್ರಚಾರ ಮಾಡಿದ್ರಿ, ಮತ್ತೆ ಮರಳಿ ಹುಕ್ಕೇರಿ ವಿದ್ಯುತ್ ಸಹಕಾರ ಸಂಘ ನಿಮ್ಮ ತೆಕ್ಕೆಗೆ ಬಂದಿರುವಂತದ್ದು ನಿಮ್ಮ ಮೊದಲ ರಿಯಾಕ್ಷನ್?
ನನಗೆ ಅದು ಒಂದು ಆತ್ಮವಿಶ್ವಾಸ ಇತ್ತು, ನನ್ನ ದೇವರುಗಳ ಮೇಲೆ ಭರವಸೆ ಇತ್ತು. ಸಹಕಾರಿ ಕ್ಷೇತ್ರದಲ್ಲಿ ದಿವಂಗತ ಅಪ್ಪನಗೌಡ ಪಾಟೀಲರು ಕಟ್ಟಿ ಬೆಳೆಸಿದ ಸಂಘ ಸಂಸ್ಥೆಗಳನ್ನು ವ್ಯವಸ್ಥಿತವಾಗಿ ನಡೆಸ್ಕೊಂಡು ಬಂದಂಥ 30 ವರ್ಷಗಳ ಅನುಭವ ಇತ್ತು. ಅದನ್ನು ಜನ ಮೆಚ್ಚಿ, ನನ್ನ ದೇವರುಗಳು ಮೆಚ್ಚಿ, ತಿರುಗಿ ನೀನೇ ಈ ಸಂಸ್ಥೆ ನಡ್ಸ್ಕೊಂಡು ಹೋಗ್ಬೇಕು ಅನ್ನೋಂಥ ಮಾತಲ್ಲಿ ಇವತ್ತು ದಿವಸ ನನ್ನೆಲ್ಲ ದೇವರುಗಳು ಕೂಡಿ ದಬ್ಬಾಳಿಕೆ, ಹಣದ ಆಮಿಷ, ಬೆದರಿಸುವಿಕೆ ಎಲ್ಲವರಿಗೆ ಯಾವುದೇ ಮಣಿದನೆ ಸ್ವಾಭಿಮಾನದಿಂದ ಇವತ್ತು ಮತ ಹಾಕೋದ್ರ ಮುಖಾಂತರ ಪ್ರಚಂಡ ಬಹುಮತದಿಂದ 15 ಜನರನ್ನ ಆಯ್ಕೆ ಮಾಡಿಕೊಂಡಿದ್ದಾರೆ ಅನ್ನೋ ಮಾತನ್ನು ಈ ಸಂದರ್ಭ ಹೇಳಕ್ಕೆ ಇಚ್ಛೆ.
ಒಂದ್ ಕಡೆಯಿಂದ ಜೊಲ್ಲೆ ಬಂದ್ರು, ಮತ್ತೊಂದ್ ಕಡೆಯಿಂದ ಜಾರಕಿಹೊಳಿ ಬ್ರದರ್ಸ್ ಬಂದ್ರು, ಆದ್ರೂ ಕೂಡ ಕತ್ತಿ ಫ್ಯಾಮಿಲಿನೇ ಗೆದ್ದು ಬಿಗಿರುವಂತದ್ದು.
ಕತ್ತಿ ಫ್ಯಾಮಿಲಿ ರಾಜಕಾರಣ ಮಾಡೋದಿಲ್ಲ, ಮೊದಲಿಂದ ನಾವು ಸಮಾಜ ಕಾರ್ಯ ಮಾಡ್ತೀವಿ. ಕಾಂಗ್ರೆಸ್ ಇರ್ಬೋದು, BJP ಇರ್ಬೋದು, JDS ಇರ್ಬೋದು, ಇನ್ನೊಂದು ಇರ್ಬೋದು, ಮತ್ತೊಂದು ಇರ್ಬೋದು. ನಮ್ಮ ತಾಲೂಕಿನ ಜನ ನಮ್ಮ ದೇವರು, ಅವ್ರನ್ನ ಎಲ್ಲ ರೀತಿಯಿಂದ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ, ಸಹಕಾರಿ ಕ್ಷೇತ್ರದಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿ ಸಹಿತ ಅವ್ರನ್ನ ಕೂಡಿಸ್ಕೊಂಡು ಕೇಳ್ಕೊಂಡು ಹೇಳ್ಕೊಂಡು ಮಾಡೋ ಹೋಗುವಂಥ ಒಂದು ಕುಟುಂಬದ ಒಂದು ವ್ಯವಸ್ಥೆ ನಮ್ಮ ತಾಲೂಕಿನಲ್ಲಿದೆ. ಬಹುಶಃ ಜೊಲ್ಲೆಯವರು ದುಡ್ಡು ಹಾರಿಸಿದ್ರೆ ಏನು ಬೇಕಾದ್ರೂ ಆಗ್ತೈತೆ ಅನ್ನೋ ಮಾತಿನಲ್ಲಿ ಜೊಲ್ಲೆಯವರು ಎಂಟ್ರಿ ಮಾಡಿರ್ಬೋದು, ಅಥವಾ ಜೊಲ್ಲೆಯವರು ನಾವು ಒಬ್ಬ ಯಾಕೆ ಬೀಳ್ಬೇಕು, ಇವ್ರನ್ನೂ ತೊಗೊಂಡು ಬಾವಿ ಬಿದ್ದರೆ ಆತ ಅನ್ನುವಂಥ ಸಂದರ್ಭದಲ್ಲಿ ಜಾರಕಿಹೊಳಿಗರೂ ಅವರು ತಪ್ಪು ಮಾಹಿತಿಯನ್ನು ಕೊಡೋದ್ರ ಮುಖಾಂತರ ಅವ್ರು ತೊಗೊಂಡು ಬಿದ್ದಿರ್ಬೋದು. ಆದರೆ ಇದರಲ್ಲಿ ಜಾರಕಿಹೊಳಿ ಅವರು ಇವತ್ತು ಸೋಲಿಕ್ಕೆ ಮುಖ್ಯವಾಗಿರ್ತಕ್ಕಂಥ ಕಾರಣ ಜೊಲ್ಲೆಯವರಂತ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಯಾಕಂದರೆ MP ಎಲೆಕ್ಷನದ ಶೇಡ ಅದು ಜೊಲ್ಲೆಯವ್ರ ತಲೆಯಲ್ಲಿತ್ತು. ರಮೇಶ್ ಕತ್ತಿ ಮೇಲೆ ಗನ್ನಿಟ್ಟು ನನಗೆ ಹೊಡೆತಾರೆ, ನಾನು ರಮೇಶ್ ಕತ್ತಿ ಗನ್ನ ಹೆಗಲ ಮೇಲೆ ಗನ್ನಿಟ್ಟು ಅವ್ರು ಹೊಡಿಬೇಕು ಅನ್ನುವಂಥ ಅವ್ರದ್ದು ತಲೆಯಲ್ಲಿತ್ತು. ಅದನ್ನು ತಿಳಿಸುವಂಥ ಪ್ರಯತ್ನಕ್ಕೆ ನಾನು ಹೋದೆ. ಒಂದು ವಾರ ಗಂಟೆ ನಾನು ಬೆಳಗಾವಲ್ಲಿ ಹೋಗಿ ಅವ್ರಿಗೆ ಹೇಳುವಂಥ ಪ್ರಯತ್ನ ಮಾಡಿದೆ. ಬಟ್ ಅದಕ್ಕೆ ಬಾಲಚಂದ್ರ ಅವಕಾಶ ಕೊಡಲಿಲ್ಲ. ಅನಿವಾರ್ಯವಾಗಿ ಚುನಾವಣೆ ಮಾಡುವಂಥ ಪ್ರಸಂಗ ಬಂತು. ಚುನಾವಣೆ ಮಾಡಿದ್ದೀವಿ. ಚುನಾವಣೆ ಇವತ್ತು ನಮ್ಮ ಮುಂದೆ ರಿಸಲ್ಟ್ ಎಲ್ಲ ಇದೆ. ಪ್ರಚಂಡ ಬಹುಮತದಿಂದ ನಾನು 15 ಜನ ಇವತ್ತು ದಿವಸ ಆಯ್ಕೆಯಾಗಿ ಬಂದಿದ್ದಾರೆ. ಮತ್ತು ಹುಕ್ಕೇರಿ ತಾಲೂಕಿನಲ್ಲಿ ಯಾವ ಜೊಲ್ಲೆ ಜಾರಕಿಹೊಳಿ ನಡೆದಿಲ್ಲ ಅನ್ನೋದು ಮತ್ತೊಮ್ಮೆ ನನ್ನ ದೇವರುಗಳು ಸಾಕ್ಷಿ ಮಾಡಿದ್ದಾರೆ. ಮತ್ತು ಬೇರೆ ತಾಲೂಕುಗಳಲ್ಲಿ ಮಾಡಿದ ಹಾಗೆ ಇಲ್ಲಿ ಮಾಡಿದರೆ ಆಗೋದಿಲ್ಲ ಅನ್ನೋ ಮಾತನ್ನು ಹೇಳಿದ್ದಾರೆ. ಇದರ ಒಂದು ಪರಿಸ್ಥಿತಿ ಬರುವಂಥ ದಿನಮಾನಗಳಲ್ಲಿ ನಾನು ಸಹಿತ ಯಾರು ನನ್ನದೇ ಆಗಿರ್ತಕ್ಕಂಥ ಸಹಕಾರಿ ಕ್ಷೇತ್ರ ಅನುಭವ ತಗೊಳ್ಳೋ ಮುಖಾಂತರ ಜಿಲ್ಲೆಯನ್ನು ಸುತ್ತಾಡಿ ರೈತರನ್ನು, ವ್ಯಾಪಾರಿಗಳನ್ನು, ಮಧ್ಯಮ ವರ್ಗದವ್ರನ್ನ, ಕೆಳವರ್ಗದವ್ರನ್ನ ಜಾತ್ಯತೀತವಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ನನ್ನ ಜಿಲ್ಲೆಯನ್ನು ಬದುಕ್ತೀನಿ ಅಂತ ವಿಶ್ವಾಸ ನನಗಿದೆ. ಆ ನಿಟ್ಟಿನಲ್ಲಿ ನಾನು ಮುಂದುವರಿತೀನಿ.
ಜಿಲ್ಲೆ ಜನರಲ್ಲಿ ಒಂದು ಕುತೂಹಲ ಇದೆ ಅಂತ, ಕತ್ತಿ ಕುಟುಂಬ, ಜಾರಕಿಹೊಳಿ ಕುಟುಂಬ ಬಹಳ ಪ್ರಭಾವಿ ಕುಟುಂಬಗಳು, ಎರಡು ಕುಟುಂಬಗಳು ಅನ್ಯೋನ್ಯವಾಗಿದ್ದು, ಎರಡು ಕುಟುಂಬಗಳ ನಡುವೆ ಹುಳಿ ಹಿಂಡಿದವರು ಯಾರು ಅನ್ನೋದು ಜಿಲ್ಲೆ ಜನರ ಪ್ರಶ್ನೆ ಆಗಿರುವಂಥದ್ದು. ಏನ್ ಹೇಳ್ತೀರಿ?
ಬಹುಶಃ ಹುಳಿ ಹಿಂಡೋದಕ್ಕಿಂತ ಬಹುಶಃ ಜಾರಕಿಹೊಳಿ ಅವ್ರ ತಲೆಯಾಗ ಬಂದಿರಬೇಕು, ಉಮೇಶ್ ಕತ್ತಿ ದಿವಂಗತರಾಗಿದ್ದಾರೆ, ಇದು ಒಂದು ಕ್ಷೇತ್ರ ಖಾಲಿ ಇದೆ, ಇದನ್ನೇನು ಮಾಡಿ ತಗೊಳ್ಬೇಕು, ಮತ್ತೇನಾರು ಮಾಡಬೇಕು ಮಂಡಬೇಕು ಅನ್ನೋದು. ಯಾಕಂದ್ರೆ ಅವರು ಎಲ್ಲ ಸಣ್ಣಂಗೆ ಒಂದು ಸಮಾಜಗಳನ್ನೆಲ್ಲ ಮುಗಿಸ್ಕೊಂತ ಬಂದಾರ. ಜೈನ್ ಸಮಾಜ ಇರ್ಬೋದು, ಹಾಲ್ಮತ್ ಸಮಾಜ ಇರ್ಬೋದು, ಮರಾಠ ಸಮಾಜ ಇರ್ಬೋದು, ಲಿಂಗಾಯತ ಸಮಾಜ ಇರ್ಬೋದು, ಎಲ್ಲ ಮುಗಿಸ್ಕೊಂತ ಬಂದಾರ. ಸಾಕಷ್ಟು ವಿಷಯಗಳು ಅದಾವ. ಮತ್ತು ಈಗಾಗಲೇ ಒಂದು ಮನೆ 5 ಬಾಗಿಲು, ಮೊದಲ ನಾವು ಕೇಳ್ತಿದ್ದೀವಿ ಒಂದು ಮನೆ 3 ಬಾಗಿಲು, ಬಟ್ ಈಗ ಅವರ ಜಾರಕಿಹೊಳಿ ವಿಷಯವಾಗಿ ಮಾತಾಡ್ಬೇಕಾದ್ರೆ ಒಂದು ಮನೆ 5 ಬಾಗಿಲು, 3 MLA, 1 MLC, ಒಂದೊಂದು MP. ಒಂದು ಮನೆ 5 ಬಾಗಿಲಿನಲ್ಲಿ ಕೂತು ಹೋಗಿ ಚರ್ಚೆ ಮಾಡಿ ಮತ್ತು ಜಿಲ್ಲೆಯಲ್ಲಿ ಯಾವ್ದು ಕ್ಷೇತ್ರವನ್ನು ಕೈವಶ ಮಾಡ್ಕೋಬೇಕು, ಏನು ಮಾಡಬೇಕು ಅನ್ನೋದನ್ನು ಅವರು ಪ್ರಯತ್ನವನ್ನು ಮಾಡ್ತಾರೆ. ಬಟ್ ಈ ಸಂದರ್ಭದಲ್ಲಿ ನಾನು ಯಾವುದೋ ಒಂದು ವಿಷಯದಲ್ಲಿ ಅವರು ಉಮೇಶನ ಕತ್ತಿಯವರು ಇಲ್ಲ, ಇದನ್ನೇನಾದರೂ ಮಾಡು, ನಾನು ಕಬ್ಜಾಕ್ಕೆ ತಗೋಬೇಕು ಅನ್ನೋ ಪ್ರಯತ್ನವನ್ನು ಮಾಡಿದ್ದಾರೆ. ಅದು ಸಫಲರಾಗಿಲ್ಲ. ಮತ್ತು ಆ ಕನಸು ಯಾವತ್ತಿದ್ರೂ ಅದು ನನಸಾಗೋದಿಲ್ಲ. ಇನ್ನು ನನ್ನ ತಾಲೂಕಿನ ಜನರ ಶಕ್ತಿ ಏನೊಂದು ಈ ಒಂದು ಸಂದರ್ಭದಲ್ಲಿ ನಾವು ತೋರಿಸಿದ್ವಿ. ಬರುವಂಥ ದಿನಮಾನಗಳಲ್ಲಿ ಜಿಲ್ಲೆಯಲ್ಲಿ ಸಹಿತ ನಮ್ಮ ಶಕ್ತಿ ಏನೈತೆ ಅನ್ನೋದನ್ನು ನಾನು ತೋರಿಸ್ತೀನಿ.
ಈಗಷ್ಟೇ ನಿಖಿಲ್ ಕತ್ತಿ ಅವರು, ಶಾಸಕ ನಿಖಿಲ್ ಕತ್ತಿ ಅವರು ರಿಯಾಕ್ಟ್ ಮಾಡಿದ್ರು, ನಾನು ನಿಪ್ಪಾಣಿನೂ ಬಿಡಂಗಿಲ್ಲ, ಬರೋ ಚುನಾವಣೆಗೆ ಅಲ್ಲೂ ಹೋಗ್ತೀನಿ ಅಂತಂದ್ರು. ನೀವು ಕೂಡ ಭಾಷಣದಲ್ಲಿ ಹೇಳಿದ್ರೆ ನಾನು ಅರಮನೆಗೂ ಹೋಗ್ತೀನಿ,
J.